ತಿಪ್ಪೇಸ್ವಾಮಿಯವರು ನಮ್ಮ ಪಕ್ಷದಿಂದ ವಿಧಾನ ಪರಿಷತ್ತಿನ ಸದಸ್ಯರಾಗಿ 6 ವರ್ಷಗಳ ಕಾಲ ಈ ನಾಡಿನ ಅನೇಕ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅಧಿಕಾರಿಗಳಾಗಿ ಕೆಲಸ ಮಾಡಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಅವರು ಈ ನಾಡಿಗೆ ಕೊಟ್ಟ ಕೊಡುಗೆ ಮತ್ತು ಈಗ ನಮ್ಮ ಪಕ್ಷದ ಸಂಘಟನೆಯನ್ನು ಬಲಪಡಿಸುವ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮುಖವಾದ ಪಾತ್ರವನ್ನು ಅವರು ವಹಿಸಿಕೊಂಡು ಚುನಾವಣೆಯ ಅಧಿಕಾರಿಗಳಾಗಿ ನಮ್ಮ ರಾಜ್ಯದಲ್ಲಿ ಪಕ್ಷದ ಚುನಾವಣೆಗಳನ್ನು ಮಾಡುವ ಜವಾಬ್ದಾರಿಯನ್ನು ಕೂಡ ನಾವೀಗ ಅವರಿಗೆ ಕೊಟ್ಟಿದ್ದೇವೆ. 6 ವರ್ಷ ಅವರು ಏನು ಸದನದ ಒಳಗೆ ಮತ್ತು ಸದನದ ಹೊರಗೆ ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿದರು. ಆ ಹಿನ್ನೆಲೆಯಲ್ಲಿ ಕಳೆದ 2-3 ದಿನಗಳಿಂದ ಅವರು 6 ವರ್ಷವನ್ನು ಪೂರೈಸಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಅಭಿಮಾನದಿಂದ ಅವರನ್ನು ಸನ್ಮಾನಿಸಿದ್ದೇವೆ. ಈಗ ಅವರ ಸೇವೆ ನಮ್ಮ ಪಕ್ಷದ ಸಂಘಟನೆಗೆ ಅವರ ಅವಶ್ಯಕತೆ ಬಹಳ ಇದೆ. ಅದನ್ನು ಅವರು ನಿರ್ವಹಿಸಬೇಕು ಅಂಥೇಳಿ ನಾವೆಲ್ಲರೂ ಕೂಡ ಮನವಿ ಮಾಡಿದ್ದೇವೆ. ಇವತ್ತು ಈ ಜವಾಬ್ದಾರಿಯನ್ನು ಕೂಡ ನಮ್ಮೆಲ್ಲರಿಗೂ ಕೂಡ ಅವರ ಅನುಭವ, ಅವರ ಮಾರ್ಗದರ್ಶನದ ಅವಶ್ಯಕತೆ ಭಾಳ ಇದೆ. ಪಕ್ಷ ಕಟ್ಟುವಲ್ಲಿ ನಮ್ಮೊಟ್ಟಿಗೆ ಅವರು ಕೂಡ ಕೆಲಸ ಮಾಡ್ತಾರೆ. ದೊಡ್ಡವರ ಜೊತೆ ಕೆಲಸ ಮಾಡಿದ ಅನುಭವ ಅವರಿಗೆ. ಆ ಹಿನ್ನೆಲೆಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡಿರೋದು, ದೊಡ್ಡವರ ಅನುಭವ, ವಿಧಾನಸಭೆ ಒಳಗಡೆ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಈಗ ಪಕ್ಷ ಸಂಘಟನೆಯಲ್ಲೂ ಕೂಡ ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಕೂಡ ಇರ್ತದೆ. ಅವರು ಸದಾ, ಅವರಿಗೆ ನಿವೃತ್ತಿ ಅನ್ನೋದಿಲ್ಲ, ಇನ್ನೂ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡುವ ಶಕ್ತಿ ಇದೆ. ಪಕ್ಷಕ್ಕೆ ಅವರು ನಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ ಅಂತ ನಂಬಿಕೆ ಇದೆ.
ಓಕೆ ಸರ್, ಒಂದು ಪ್ರಶ್ನೆ ನಿಮ್ಮದು.
ವೆಂಕಟರಾವ್ ನಾಡಗೌಡ ಅಂಥೇಳಿ ಮಾಜಿ ಸಚಿವ, ಈಗ ನಮ್ಮ ಪಕ್ಷದ ಸೆಕ್ರೆಟರಿ ಜನರಲ್ ಆಗಿ ಕೆಲಸ ಮಾಡ್ತಾರೆ.
ಓಕೆ.
ಮೊಟ್ಟ ಮೊದಲನೇದಾಗಿ ಇವತ್ತು ಒಂದು ಮಹತ್ವದ ಸಭೆ ನಡೆಸಿದ್ದೇವೆ. ಅದರ ಅಧ್ಯಕ್ಷತೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟನಾರಾಯಣ ನಾಡಗೌಡರು ಮತ್ತು ನಮ್ಮ ಶಾಸಕ ಪಕ್ಷದ ನಾಯಕರಾದ ಸುರೇಶ್ ಬಾಬು ಉಪಸ್ಥಿತಿಯಲ್ಲಿ, ಮತ್ತು ಪಕ್ಷದ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಕೂಡ ಸದಸ್ಯತ್ವ ನೋಂದಣಿ ಅಭಿಯಾನ ಮತ್ತು ಪಕ್ಷದ ದ್ವೈವಾರ್ಷಿಕ ಸಾಂಸ್ಥಿಕ ಚುನಾವಣೆ ಬಗ್ಗೆಯೂ ಚರ್ಚೆ ಮಾಡಿದ್ದೇವೆ. ಇದೊಂದು ಮಹತ್ವದ ಸಭೆ. ಎಲ್ಲರಿಗೂ ಕೂಡ ಮುಕ್ತವಾಗಿ ಮಾತಾಡ್ತಕ್ಕಂಥ ಅವಕಾಶವನ್ನು ಕೂಡ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಕೂಡ ನಾನು ಪಕ್ಷದಿಂದ ನನ್ನನ್ನು ಕೂಡ ಕುಮಾರಸ್ವಾಮಿ ಅವರು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ನಾಮನಿರ್ದೇಶನ ಮಾಡಿದ್ದರು. ನಾನು ಕೂಡ 6 ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಶಾಸಕನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಆ ಸಂದರ್ಭದಲ್ಲಿ ಕೂಡ ನಾನು ಅಧಿಕಾರಿಯಾಗಿ ಬಂದವನು. ಆ ದೃಷ್ಟಿಯಲ್ಲಿ ಕೂಡ ಪಕ್ಷ ನನ್ನ ಎಲ್ಲ ರೀತಿಯಲ್ಲಿ ಕೂಡ ಬೆಂಬಲ ಕೊಟ್ಟಿದೆ, ಸಹಕಾರ ನೀಡಿದೆ, ಮಾರ್ಗದರ್ಶನ ನೀಡಿದೆ. ಬಹುಮುಖ್ಯವಾಗಿ ನಮ್ಮ ಪಕ್ಷದ ಚೇತನಮೂರ್ತಿಗಳು, ನಮ್ಮ ಪಕ್ಷದ ವರಿಷ್ಠರು, ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ದೇವೇಗೌಡರು ಏನಿದ್ದಾರೆ, ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಂತಹ ದಾರಿ ಮಾರ್ಗದರ್ಶನ ಏನಿದೆ, ಅದೇ ರೀತಿಯಾಗಿ ಕೂಡ ಎಲ್ಲ ಸಹಕಾರ ನೀಡಿದಂತಹ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಪ್ರಸ್ತುತ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವ, ಮಾರ್ಗದರ್ಶನ. ಅದೇ ರೀತಿಯಾಗಿ ಕೂಡ ನಾನು ಹಲವಾರು ಕಾಲ ರೇವಣ್ಣರೊಟ್ಟಿಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಒಟ್ಟಿಗೆ ಕೆಲಸ ಮಾಡಿದ್ದೆ. ಅವರ ಉತ್ಸಾಹ, ಅವರು ಕೊಟ್ಟಿರ್ತಕ್ಕಂತಹ ಪ್ರೋತ್ಸಾಹ ಮತ್ತು ನೆರವಿನಿಂದ ಕೂಡ ಈ ಮಟ್ಟಕ್ಕೆ ಬರಲಿಕ್ಕಾಯಿತು. ಪಕ್ಷದ ಕಾರ್ಯಕರ್ತರು ಕೂಡ ಪಕ್ಷಕ್ಕೆ ಸೇರ್ಪಡೆ ಆದ ನಂತರವಾಗಿ ಕೂಡ ಪಕ್ಷದಲ್ಲಿ ಕೂಡ ನಾನು ತೊಡಗಿಸ್ಕೊಂಡೆ. ಬಹುಶಃ ಪಕ್ಷದ ಕಾರ್ಯಕರ್ತ ಪ್ರಮುಖರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಾಡಗೌಡರಂತಹ ಹಿರಿಯ ಪ್ರಮುಖರು ಕೂಡ ನನ್ನನ್ನು ಕೂಡ ಸ್ವಾಗತ ಮಾಡಿ ತಮ್ಮಲ್ಲಿ ಒಬ್ಬನಂತೆ ತಿಳ್ಕೊಂಡು ಕೂಡ ನನಗೆ ಈ ಮಟ್ಟಕ್ಕೆಲ್ಲ ಕೂಡ ನನ್ನ ಬೆಳೆಸಿದ್ದಾರೆ. ಬಹುಶಃ ಪಕ್ಷ ಸಾಕಷ್ಟು ರೀತಿಯಲ್ಲಿ ನನಗೆ ಕೊಟ್ಟಿದೆ. ಅದನ್ನು ನಾನು ಬಹುಶಃ ಯಾವ ರೀತಿಯಾಗಿ ಅದನ್ನು ನಾನು ವಾಪಸ್ ಕೊಡಬೇಕಂತ ಗೊತ್ತಿಲ್ಲ, ಏನಿಲ್ಲ. ಅದರಲ್ಲೂ ಕೂಡ ದೇವೇಗೌಡರ ಹಿರಿಯರ ಆಶೀರ್ವಾದ, ಕುಮಾರಣ್ಣವರ ಮತ್ತು ರೇವಣ್ಣವರ ಮಾರ್ಗದರ್ಶನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ಸಹಕಾರದಿಂದ ಈ ಮಟ್ಟಿಗೆ ಬೆಳೆದಿದ್ದೇನೆ. ಪಕ್ಷದಲ್ಲಿ ಕೂಡ ನನ್ನ ಉಳಿಕೆ ದಿನಗಳಲ್ಲಿ ಕೂಡ ಪಕ್ಷವನ್ನು ಬಲವರ್ಧನೆ, ಸಂಘಟನೆಯಲ್ಲಿ ಕೂಡ ತೊಡಗಿಸ್ಕೊತಾನೆ. ಅವರೆಲ್ಲರ ನೆರವು ಇದೆ ಅಂತೇಳಿ ನಾನು ಆಶಿಸ್ತೇನೆ.
ಸರ್, ಈಗ
ಮುಂಬೈ ಈಗ ನಮ್ಮಲ್ಲಿ ಕೂಡ ಪಕ್ಷದ ಸಂಘಟನೆ ಬಗ್ಗೆ ಯಾವಾಗಲೂ ಕೂಡ ನಮಗೆ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು, ಕುಮಾರಣ್ಣವರ ನೆರವು ಇದ್ದೇ ಇದೆ, ಮಾರ್ಗದರ್ಶನ ಇದ್ದೇ ಇದೆ. 2 ವರ್ಷಕ್ಕೊಂದ್ಸರಿ ಕೂಡ ನಾವು ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡಬೇಕು. ಎಲ್ಲ ಪಕ್ಷದಲ್ಲೂ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೂಡ ನಾವು ಕೈಗೊಂಡಿದ್ದೇವೆ. ಈಗ ನಾವು ಕೂಡ ವಾರ್ಡು ಮತ್ತು ಪಂಚಾಯಿತಿ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಪಕ್ಷದ ಸಂಘಟನೆ ಕೂಡ ಮಾಡಿದ್ದೇವೆ. ಇವತ್ತು ಕೂಡ ಒಂದು ಬಹು ಮಹತ್ವವಾದಂಥ ಸಭೆ ಕೂಡ ನಡೆಸಿದ್ದೇವೆ ನಾವು. ಅದರಲ್ಲಿ ಕೂಡ ಮುಕ್ತವಾಗಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಮುಂಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರಬಹುದು ಮತ್ತು ಪಕ್ಷದಲ್ಲಿ ಕೂಡ ಹೊಸದಾಗಿ ಕೂಡ ಏನು ಪದಾಧಿಕಾರಿಗಳನ್ನು ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನೇಮಕ ಮಾಡಬೇಕು, ಅದು ಕೂಡ ರೀತಿಯಲ್ಲಿ ಕೂಡ ನಡೆಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಹತ್ವದ ನಿರ್ಣಯ ತಗೊಂಡಿದ್ದೇವೆ. ಈ ದೃಷ್ಟಿಯಲ್ಲಿ ಕೂಡ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ.
ರಾಜ್ಯಾಧ್ಯಕ್ಷರ
ಸದ್ಯಕ್ಕೆ ನಾವು ಪಕ್ಷದ ಚುನಾವಣೆ ನಡೆಯೋದ್ರಿಂದ ಕೂಡ ಪಕ್ಷದಲ್ಲಿ ಮುಂಬರ್ತಕ್ಕಂಥ ಯಾರು ಪದಾಧಿಕಾರಿಗಳು, ಪ್ರತಿನಿಧಿಗಳಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ಯಾರಾಗಬೇಕು.
ಅಲ್ಲ ಸರ್, ಈಗ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಈಗ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಹುದ್ದೆ
ಸದ್ಯಕ್ಕೆ ಚುನಾವಣೆಯನ್ನು 2-3 ತಿಂಗಳಲ್ಲಿ ಮುಗಿಸ್ತೇವೆ. ಬಹುಶಃ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರತಿನಿಧಿಗಳು ನಿರ್ಣಯ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ನಿರ್ಣಯ ಮಾಡ್ತಾರೆ, ಅವ್ರು ನಿರ್ಣಯ ಮಾಡ್ತಾರೆ, ಚುನಾವಣೆ ಮಾಡ್ತಾರೆ.
ಹೋಗಿ ಯಾರು ಗೊತ್ತಾಗುತ್ತೆ. ಎಲೆಕ್ಟೆಡ್ ಅಧ್ಯಕ್ಷರು ಬರ್ತಾರೆ.